ನಮಸ್ಕಾರ ಸ್ನೇಹಿತರೆ, ರಾಯರ ಭಕ್ತರೆಲ್ಲರೂ ಬನ್ನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಕಾಯ್ತಿದ್ದಂತಹ ವಿಡಿಯೋ ಕೊನೆಗೂ ಅಪ್ಲೋಡ್ ಮಾಡ್ತಾ ಇದ್ದೀನಿ. ರಾಯರ 7 ದಿನದ ಸಂಕಲ್ಪ ಸೇವೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ತುಂಬ ಜನರ ಒಂದು ಪ್ರಶ್ನೆ ಆಗಿತ್ತು. ಪ್ರತಿದಿನ ಕೂಡ ನಾನು ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಇವತ್ತು 6ನೇ ದಿನದ ಒಂದು ಸಂಕಲ್ಪ ಸೇವೆ ರಾಯರಿಗೆ ವಿಶೇಷವಾಗಿ, ಸರಿನಾ? ಮೊದಲನೇದಾಗಿ ನಿಮಗೆ ಮಾಮೂಲಿಯಾಗಿ ಹೇಳ್ಕೊಟ್ಟಿದ್ದೀನಲ್ಲ, ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ಬೇಕು. ಈ ದಿನದ ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಪ್ರಾರ್ಥನೆಯನ್ನು ಮಾಡಿಕೊಂಡು ರಾಯರಿಗೆ ಅಲಂಕಾರ, ತುಪ್ಪದ ದೀಪ, 5 ತುಪ್ಪದ ದೀಪಗಳನ್ನು ನಾನು ಹಚ್ಚಿದ್ದೀನಿ, ನೀವು ಗಮನಿಸಬಹುದು. ತುಂಬ ಜನ ಪ್ರಶ್ನೆ ಮಾಡ್ತಾಯಿದ್ರಿ, ಮೇಡಮ್ ಬೆಳ್ಳಿ ದೀಪ ಹಚ್ಚಬೇಕಾ, ಮಣ್ಣಿನ ದೀಪನೇ ಹಚ್ಚಬೇಕಾ, ಅಥವಾ ಹೇಗೆ ಹಿತ್ತಾಳೆ ದೀಪ ಹಚ್ಬೋದಾ ಅಂತ. ಖಂಡಿತವಾಗ್ಲೂ ಹಚ್ಬೋದು. ಇದರಲ್ಲಿ ಯಾವುದೇ ರೀತಿ ನೀವು ಮಣ್ಣಿನ ದೀಪನೇ ಹಚ್ಚಬೇಕು ಅಂತ ನಾನು ಎಲ್ಲೂ ಕೂಡ ಹೇಳೇ ಇಲ್ಲ ನಿಮಗೆ. ನಿಮ್ಮ ಮನೇಲಿ ಮಣ್ಣಿನ ದೀಪ ಇದೆ ಅಂದರೆ ಮಣ್ಣಿನ ದೀಪನೇ ಹಚ್ಚಿ, ತಪ್ಪಿಲ್ಲ. ಆದರೆ ಮಣ್ಣಿನ ದೀಪನೇ ಹಚ್ಚಬೇಕು ಅಂತ ಅದನ್ನು ತೊಗೊಂಡು ಬರೋದು ಅದೆಲ್ಲ ಏನೂ ಬೇಕಾಗಿಲ್ಲ. ನಿಮ್ಮ ಮನೇಲಿ 5 ದೀಪ ಇದ್ದರೆ ಸಾಕು. ಅದು ಬೆಳ್ಳಿದಾದರೂ ಆಗಿರಬಹುದು, ಹಿತ್ತಾಳೆದಾದರೂ ಆಗಿರಬಹುದು, ಮಣ್ಣಿಂದಾದರೂ ಆಗಿರಬಹುದು. ಒಟ್ಟಿನಲ್ಲಿ 5 ದೀಪ ಬೇಕು. 5 ದೀಪ ಹಚ್ಕೊಂಡ್ರೆ ಸಾಕು. ಹಾಗಾಗಿ ನಿಮಗೆ ತೋರ್ಸೋಕ್ಕೆ ಅಂತಲೇ ಇವತ್ತು ನಾನು 2 ಹಿತ್ತಾಳೆ ದೀಪ ಹಚ್ಚಿದ್ದೀನಿ, 3 ಬೆಳ್ಳಿ ದೀಪನ ಹಚ್ಚಿದ್ದೀನಿ. ಆ್ಯಸ್ ಯೂಶುವಲ್ ಆಗಿ ನಾನು ಇಷ್ಟು ದಿನ ನಿಮಗೆ ಬೆಳ್ಳಿ ದೀಪನೇ ಹಚ್ತಾ ಇದ್ದೆ ಅಲ್ವಾ, ಅದಕ್ಕೋಸ್ಕರ ನಿಮಗೂ ಕನ್ಫ್ಯೂಸ್ ಆಗಬಾರ್ದು ಅಂತ ಈ ರೀತಿಯಾಗಿ ಹಚ್ಚಿದ್ದೀನಿ. ಮತ್ತು ತುಂಬ ಜನ ಕೇಳ್ತಾ ಇರ್ತೀರಾ, ಮೇಡಮ್ ವಿಗ್ರಹಕ್ಕೆ ಪೂಜೆ ಮಾಡಬೇಕಾ, ಬೃಂದಾವನಕ್ಕೆ ಪೂಜೆ ಮಾಡಬೇಕಾ? ಇಲ್ಲ, ನಾನು ಇದಕ್ಕೂ ಮುಂಚೆನೂ ಹೇಳಿದ್ದೀನಿ, ನೀವು ಬೃಂದಾವನಕ್ಕೆ ಮಾಡಬೇಕು ಅಂತ ಖಂಡಿತ ಇಲ್ಲ, ಅದನ್ನೇ ತೊಗೊಂಬಂದು ಮಾಡಬೇಕು ಅನ್ನೋದು ಏನೂ ಇಲ್ಲ ಸ್ನೇಹಿತರೆ. ರಾಯರ ಒಂದು ಫೋಟೋ ಇಟ್ಟು ನೀವು ಪೂಜೆ ಮಾಡಬಹುದು. ನಿಮ್ಮ ಮನೇಲಿ ರಾಯರ ಫೋಟೋ ಇಲ್ಲ ಅಂತ ಹೇಳಿದ್ರೆ ರಾಯರ ಒಂದು ಪುಸ್ತಕ ಕೂಡ ಇಟ್ಟು ನೀವು ಪೂಜೆ ಮಾಡಬಹುದು. ಇಲ್ಲ ಮೃತ್ತಿಕೆ ಇದ್ದರೆ ಅದಕ್ಕೂ ಕೂಡ ನೀವು ಪೂಜೆ ಮಾಡಬಹುದು ಸ್ನೇಹಿತರೆ. ನಿಮ್ಗೆ ಯಾವುದೇ ರೀತಿ ಬೃಂದಾವನನೇ ಬೇಕು ಅನ್ನೋದೆಲ್ಲ ಏನೂ ಇಲ್ಲ, ಸರಿನಾ? ಅದನ್ನು ತಲೆಯಲ್ಲಿ ಇಟ್ಕೊಳ್ಬೇಡಿ. ಮತ್ತು ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ, ನಾಳೆ ಹೇಗೂ ಪುಷ್ಯಾರ್ಕ ಯೋಗ ಇದೆ, ಗುರುವಾರ ಆಗಿರೋದ್ರಿಂದ ನಾಳೆಯಿಂದ ಇದನ್ನು ಪ್ರಾರಂಭ ಮಾಡೋರು ಮಾಡಬಹುದು. ಇಲ್ಲ, ನಾನು ಇದಕ್ಕೂ ಮುಂಚೆ ಒಂದು ಪುಷ್ಯಾಮೃತ ಯೋಗದಿಂದ ಮಾಡುವಂಥ ಒಂದು ಪೂಜೆಯನ್ನು ಆಲ್ರೆಡಿ ಹೇಳಿದ್ದೀನಿ, ಅದನ್ನು ಕೂಡ ನೀವು ಮಾಡಬಹುದು. ಈ 7 ದಿನದ ಸಂಕಲ್ಪ ಸೇವೆ ಏನಿದೆ, ಈ ಒಂದು ಸಂಕಲ್ಪ ಸೇವೆಯನ್ನು ಹೆಣ್ಣುಮಕ್ಕಳು ನಿಮ್ಮ ಮುಟ್ಟನ್ನು ನೋಡಿಕೊಂಡು ಮಾಡಿ. ಯಾಕಂದರೆ ಅದನ್ನು ಮುಗಿದ ಮೇಲೆ 7 ದಿನ ಕಂಟಿನ್ಯೂಸ್ ಆಗಿ ನಾವು ಮಾಡುವಂಥ ಅನುಗ್ರಹ ನೋಡ್ಕೊಂಡು ಮಾಡಿ. ಜೊತೆಗೆ ನೀವು ಆ ಊರಿಗೆ ಹೋಗಬೇಕು, ಈ ಊರಿಗೆ ಹೋಗಬೇಕು ಅದೆಲ್ಲ ರೀಸನ್ ಹೇಳಬೇಡಿ, ಅದೆಲ್ಲ ನೋಡಿಕೊಂಡೇ ನೀವು ಪ್ರಾರಂಭ ಮಾಡಿರಿ ವ್ರತನ, ಆಯಿತಾ? 3 ದಿನ ಮಾಡಿ, ನಾನು ಮೇಡಮ್ 3 ದಿನ ಆಯಿತು, ಸ್ವಲ್ಪ ಊರಿಗೆ ಹೋಗಿ ಬರಬೇಕು, ಏನು ಮಾಡೋದು ಅಂತೆಲ್ಲ ನೀವು ಪ್ರಶ್ನೆ ಮಾಡಬೇಡ್ರಿ. ನೀವು ಅದೆಲ್ಲ ಮುಗಿಸ್ಕೊಂಡೇ ಯಾವ ದಿನ ಹೋಗಬೇಕು ಅಂತ ನೋಡಿಕೊಂಡು ಅದೆಲ್ಲ ಮುಗಿಸ್ಕೊಂಡು ನೀವು ಸಂಕಲ್ಪನ ಪ್ರಾರಂಭ ಮಾಡಿ ಸ್ನೇಹಿತರೆ, ಸರಿನಾ? ಮುಟ್ಟು ಮುಗಿಸ್ಕೊಂಡು ಸಂಕಲ್ಪನ ಪ್ರಾರಂಭ ಮಾಡಿರಿ. ಇನ್ನು ಗಂಡು ಮಕ್ಕಳು ಮಾಡಬಹುದು, ಇನ್ನು ನೀವು ನಾಳೆಯಿಂದಾದರೂ ಮಾಡಬಹುದು, ಇಲ್ಲಾಂದರೆ ಬೇರೆ ದಿನದಿಂದ ಕೂಡ ನೀವು ಮಾಡಬಹುದು, ಓಕೆನಾ? ಇದು ನಿಮಗೆ ಡೌಟು ಕ್ಲಿಯರ್ ಆಯಿತು. ಇವಾಗ ಹೇಗೆ ಪ್ರಾರಂಭ ಮಾಡಬೇಕು? ಸಂಕಲ್ಪದ ಮೊದಲನೇ ದಿನ ನೀವು ತಲೆಗೆ ಸ್ನಾನವನ್ನು ಮಾಡ್ಕೊಳ್ಬೇಕು, ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಬೇಕು, ನಾನು ಇವತ್ತಿಂದ 7 ದಿನದ ರಾಯರ ಒಂದು ಸಂಕಲ್ಪ ಸೇವೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡು ನೀವು ನಿಮ್ಮ ಮನೆಯ ರಾಯರ ಒಂದು ಫೋಟೋ ಏನು ಕ್ಲೀನಾಗಿ ಒರೆಸಿ ಒಂದು ಕಡೆ ಇಟ್ಕೊಳ್ಳಿ, ಒಂದು ಕಡೆ ನೇತಾಕಿರ್ತೀರೋ ಅಥವಾ ಒಂದು ಮಣೆ ಮೇಲೆ ಇಟ್ಟಿರ್ತೀರೋ ಇಟ್ಕೊಳ್ಳಿ. ಅದನ್ನು 7 ದಿನ ಅಲುಗಾಡಿಸ್ಬಾರ್ದು. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಅಲುಗಾಡಿಸ್ದೆ ಹೇಗೆ ಮೇಡಮ್ ನಾವು ಹೂವೆಲ್ಲ ಇಡೋದು ಅಂತ ಹೇಳಿ. ಖಂಡಿತವಾಗ್ಲೂ ಇಡ್ಬೋದು ಸ್ನೇಹಿತರೆ, ಏನು ಅಲುಗಾಡಿಸ್ಬೇಕು ಅನ್ನೋದೆಲ್ಲ ಏನೂ ಇಲ್ಲ. ನೀವು ಒಂದೇ ಹೂವಿಡಿ ಸಾಕು. ಅಥವಾ ನಿಮಗೆ ಆ ಥರ ಫೋಟೋ ಅಲುಗಾಡುತ್ತೆ ಅಂತ ನಿಮಗೆ ಭಯ ಆದರೆ ಫೋಟೋ ಮೇಲ್ಗಡೆ ಒಂದು ಬಿಡಿ ಹೂವನ್ನಿಟ್ಟರೂ ಪರವಾಗಿಲ್ಲ, ಅದೇನು ನಿಮಗೆ ಅಲುಗಾಡೋದಿಲ್ಲ. ಮತ್ತು ಇಲ್ಲ ನಿಮಗೆ ಹಂಗೆ ಭಯ ಅನಿಸುತ್ತೆ ಅಂದರೆ ಫೋಟೋ ಮುಂದೆ ನೀವು ಹೂವನ್ನು ಕೂಡ ಇಡಬಹುದು, ಏನು ತೊಂದರೆ ಇಲ್ಲ. ಆದರೆ ಫೋಟೋನ ಅಲುಗಾಡಿಸ್ಬಾರ್ದು. ಯಾಕೆ ಅಂದರೆ ಒಂದು ಸಂಕಲ್ಪ ಅಂತ ನಾವು ಮಾಡಿಕೊಂಡು ಒಂದು ಫೋಟೋನ ಒಂದು ಜಾಗದಲ್ಲಿ ಅಂತ ನಾವು ಇಟ್ಟಾಗ ಅದನ್ನು ನಾವು ಆ ಸಂಕಲ್ಪ ಮುಗಿಯೋವರೆಗೂ ಅಲುಗಾಡಿಸ್ಬಾರ್ದು. ನಾನು ಮುಡುಪಿಗೆ ಹೇಳಿರ್ತೀನಿ, ನಿಮಗೆ ಅಬ್ಸರ್ವ್ ಮಾಡಿದರೆ ಮುಡುಪಿನ ಸೇವೆ ಮಾಡುವಾಗಲೂ ಅಷ್ಟೇ ಆ ಮುಡುಪಿನ ಗಂಟನ್ನು ಅಲುಗಾಡಿಸ್ಬಾರ್ದು. ಅಲುಗಾಡಿಸ್ತೇನೆ ನೀವು ಈ ಒಂದು ಮುಡುಪನ್ನು ಪೂಜೆ ಮಾಡಬೇಕು. ಆ ಥರನೇ ನೀವು ಫೋಟೋನೂ ಅಷ್ಟೇ ನೀವು ಅಲುಗಾಡಿಸ್ಬೇಡಿ, ಅಲುಗಾಡಿಸ್ದೇ ಇಟ್ಟು ಪೂಜೆ ಮಾಡಬೇಕು. ಇನ್ನು ಮೊದಲನೇದಾಗಿ ನಾವು ಗಣಪತಿಗೆ ಪೂಜೆ ಮಾಡ್ಕೊಳ್ಬೇಕು. ಈಗ ಆಲ್ರೆಡಿ ನಾನು ಹೇಳ್ಕೊಟ್ಟಿದ್ದೀನಿ, ಗಣಪತಿಗೆ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 7 ದಿನ ನನಗೆ ಯಾವುದೇ ರೀತಿ ಅಡೆತಡೆಗಳು ಬರದೇ ಇರೋ ಹಾಗೆ, ಸಂಕಷ್ಟಗಳು ಬರದೇ ಇರೋ ಹಾಗೆ, ನನ್ನ ಈ ವ್ರತ ಸಾಂಗವಾಗಿ ನೆರವೇರೋ ಹಾಗೆ ನನಗೆ ಅನುಗ್ರಹ ಮಾಡಿಕೊಡಿ ಅಂತ ಹೇಳಿ ಗಣಪತಿಗೆ ನೀವು ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ತದನಂತರ ನಿಮ್ಮ ಮನೆಯಲ್ಲಿರುವಂಥ ರಾಯರ ಒಂದು ಫೋಟೋಗೆ ನಮಸ್ಕಾರ ಮಾಡಿಕೊಂಡು ಪ್ರಾರಂಭ ಮಾಡಬೇಕು. ಇದಕ್ಕಿಂತ ಮುಂಚಿತವಾಗಿ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರು ಯಾರಿರ್ತಾರಲ್ವ ಅವರಿಗೆ ನೀವು 2 ಬಾಳೆಹಣ್ಣು ಏನಾದರೂ ನೈವೇದ್ಯವನ್ನು ಮಾಡಿಟ್ಟು ಅವರ ಹತ್ರ ಅಪ್ಪಣೆ ತಗೋಬೇಕು. ನಾನು ಈ ರೀತಿ ರಾಯರ 7 ದಿನದ ಸಂಕಲ್ಪ ಸೇವೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ, ನನಗೆ ಅಪ್ಪಣೆ ಕೊಡಿ ಅಂತ ಹೇಳಿ ಅಪ್ಪಣೆಯನ್ನು ತಗೊಳ್ಬೇಕು. ಯಾವಾಗಲೂ ಅಷ್ಟೇ ನಾವು ಯಾವುದೇ ವ್ರತ ಮಾಡೋಕ್ಕೂ ಮುಂಚೆ ನಮ್ಮ ಮನೆ ದೇವರು, ಕುಲದೇವರ ಒಂದು ಅಪ್ಪಣೆ ತಗೊಂಡು ನಾವು ಪ್ರಾರಂಭ ಮಾಡಬೇಕು. ಯಾಕಂದರೆ ಈಗ ನಮ್ಮ ಮನೆ ದೇವರು ಅಂದಾಗ ಅವರು ನಮ್ಮ ಮನೆಗೆ ಯಜಮಾನರಿದ್ದ ಹಾಗೆ, ನಾವೇನಾದರೂ ಕೆಲಸ ಮಾಡ್ತೀವಿ ಅಂದಾಗ ಅವ್ರಿಗೆ ಒಪ್ಸಿನೇ ನಾವು ಕೆಲಸ ಮಾಡಬೇಕು. ಹಾಗಾಗಿ ಆ ರೀತಿ ದೇವರಿಗೆ ನೀವು ಮೊದಲು ಹೇಳಿ, ನಿಮ್ಮ ಮನೆ ದೇವರಿಗೆ ಹೇಳಿ, ತದನಂತರ ನೀವು ಬೇರೆ ದೇವರು, ನಿಮ್ಮ ಇಷ್ಟ ದೇವರು, ನಿಮ್ಮ ಗುರುಗಳು, ಈ ರೀತಿಯಾಗಿ ನೀವು ಪೂಜೆ ಮಾಡ್ಕೋಬೇಕು, ಸರಿನಾ? ಡೈರೆಕ್ಟಾಗಿ ನಾವು ನಮ್ಮ ಮನೆ ದೇವರನ್ನು ಬಿಟ್ಟು ಬೇರೆ ದೇವರುಗಳಾಗಲಿ ಗುರುಗಳನ್ನಾಗಲಿ ಪೂಜೆ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ನಿಮ್ಮ ಮನೆ ದೇವರಿಗೆ ಮೊದಲನೇದಾಗಿ ನೀವು ಅಪ್ಪಣೆ ತಗೊಂಡು ತದನಂತರ ನೀವು ಗಣಪತಿಗೆ ಈ ವಿಷಯವನ್ನು ಮುಟ್ಟಿಸಿ, ಅಂದರೆ ನಾನು ಈ ರೀತಿ ಸಂಕಲ್ಪ ಮಾಡ್ತಾ ಇದ್ದೀನಿ, ನನಗೆ ತೊಂದರೆ ಆಗದೆ ಇರೋ ಹಾಗೆ ರಕ್ಷಣೆ ಮಾಡಿ ಅಂತ ಹೇಳಿ ಮೊದಲನೇ ಪೂಜೆಯನ್ನು ಗಣಪತಿಗೆ ಮಾಡಿ ತದನಂತರ ನೀವು ರಾಯರ ಸೇವೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಇನ್ನು ಈ ರಾಯರ ಸೇವೆಯನ್ನು 7 ದಿನ ಮಾಡಬೇಕು. 7 ದಿನ ನೀವು ರಾಯರಿಗೆ ಒಂದು ಲೋಟ ಹಾಲಾದರೂ ಪರವಾಗಿಲ್ಲ ನೈವೇದ್ಯ ಇಡಬೇಕು, ಅಥವಾ ನಿಮ್ಮ ಮನೇಲಿ ಯಥಾಶಕ್ತಿ ನೈವೇದ್ಯ ಇಟ್ಟು ಸೇವೆಯನ್ನು ಮಾಡಬಹುದು. ಒಂದು ಸ್ವಲ್ಪ ಕಲ್ ಸಕ್ಕರೆ, ಒಂದು ಸ್ವಲ್ಪ ಸಕ್ಕರೆ, ಏನಾದರೂ ಸರಿ ನೈವೇದ್ಯವನ್ನು ಮಾಡಿ ನೀವು ಇಟ್ಟು ಪೂಜೆಯನ್ನು ಮಾಡಬಹುದು ಸ್ನೇಹಿತರೆ. ಮತ್ತು ಇದಕ್ಕೆ ವಿಶೇಷವಾಗಿ 5 ತುಪ್ಪದ ದೀಪ ಕಡ್ಡಾಯವಾಗಿ ಬೇಕೇ ಬೇಕು. 5 ತುಪ್ಪದ ದೀಪಗಳನ್ನು ನೀವು ಹಚ್ಕೊಳ್ಬೇಕು. ಈ ರೀತಿಯಾಗಿ ಹಚ್ಕೊಂಡು ನಿಮಗೆ ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ ಹೇಗೆ ಮಾಡಬೇಕು ಅಂತ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಆ ದಿನದ ಒಂದು ಸೇವೆಯ ವಿಡಿಯೋನ ಓಪನ್ ಮಾಡಿಕೊಂಡು ಆ ರೀತಿ ನೀವು ಪೂಜೆಯನ್ನು ಮಾಡ್ಕೊಳ್ರಿ, ಸರಿನಾ? ನಿಮಗೆಲ್ಲ ಕನ್ಫ್ಯೂಸ್ ಆಗಬಾರ್ದು ಅಂತಲೇ ನಾನು 7 ದಿನದ ಪೂಜೆಯನ್ನು ಒಂದು ಪ್ಲೇಲಿಸ್ಟ್ ಮಾಡಿದ್ದೀನಿ. ಆ ಪ್ಲೇಲಿಸ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮೊದಲನೇ ದಿನದಿಂದ ಹೇಗೆ ನಾವು ಸೇವೆ ಮಾಡಬೇಕು ಅನ್ನೋದು ನಿಮಗೆ ಪೂರ್ತಿಯಾಗಿ ಅದರಲ್ಲಿ ವಿವರಣೆ ಇರುತ್ತೆ, ಅದನ್ನು ನೀವು ಫಾಲೋ ಮಾಡಬೇಕು. ಈಗ ಸಂಕಲ್ಪ ಹೇಗೆ ಮಾಡ್ಕೊಳ್ಬೇಕು ಪೂಜೆಗೆ ಅಂತ ಅನ್ನೋದಾದರೆ, ಕೈಯಲ್ಲಿ ಅಕ್ಷತೆ ಮತ್ತು ಒಂದು ತುಳಸಿ ದಳವನ್ನು ಇಟ್ಕೊಳ್ಳಿ. ತುಳಸಿ ದಳವನ್ನು ಇಟ್ಕೊಂಡು ರಾಯರಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ನಾನು ಈ ರೀತಿಯ ಒಂದು ಅನುಗ್ರಹಕ್ಕಾಗಿ ನನಗೆ ಇಂಥ ಒಂದು ಅನುಗ್ರಹ ಬೇಕಾಗಿದೆ ರಾಯರೇ. ನಾನು ಆ ಅನುಗ್ರಹಕ್ಕೋಸ್ಕರವಾಗಿ 7 ದಿನದ ಒಂದು ತುಪ್ಪದ ದೀಪದ ಒಂದು ಸಂಕಲ್ಪ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ. ನನ್ನ ಈ ಸೇವೆಯನ್ನು ನೀವು ಸ್ವೀಕಾರವನ್ನು ಮಾಡಿ ನನ್ನ ಇಷ್ಟಾರ್ಥವನ್ನು ನೀವು ನೆರವೇರಿಸ್ಕೊಡಿ ಅಂತ ಹೇಳಿ ರಾಯರಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ, ಆಯಿತಾ? ಆ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಆ ತುಳಸಿ ಮತ್ತು ಅಕ್ಷತೆಯನ್ನು ಒಂದು ತಟ್ಟೆಗೆ ಬಿಟ್ಬಿಡಿ, ಒಂದು ಉದ್ರಣೆ ನೀರು ಹಾಕ್ಕೊಂಡು ಬಿಟ್ಬಿಡಿ, ಅಥವಾ ನೀವು ಅದನ್ನು ರಾಯರ ಒಂದು ಫೋಟೋ ಮುಂದೆ ಕೂಡ ಹಾಕ್ಬೋದು, ಏನು ತೊಂದರೆ ಇಲ್ಲ. ಆ ರೀತಿಯಾಗಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಳ್ಳಿ, ನೈವೇದ್ಯವೆಲ್ಲ ಮಾಡ್ಕೊಳ್ಳಿ. ಕೊನೆಯದಾಗಿ ರಾಯರಿಗೆ ಒಂದು ಶ್ಲೋಕವನ್ನು ಪಾರಾಯಣ ಮಾಡಬೇಕು. ಇದನ್ನು ನೀವು 11 ಬಾರಿ ಪಾರಾಯಣ ಮಾಡಬೇಕು. ಯಾವ ಶ್ಲೋಕ ಅದು ಅಂತ ಹೇಳಿದ್ರೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಶ್ಲೋಕವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾಕೆ ಮೇಡಮ್ ರಾಮನಾಮವನ್ನು ಹೇಳಬೇಕು, ಈ ಶ್ಲೋಕವನ್ನೇ ಯಾಕೆ ಹೇಳಬೇಕು ಅಂತ ಹೇಳಿದ್ರೆ, ಶ್ರೀರಾಮದೇವರ ಈ ಒಂದು ಶ್ಲೋಕ ಏನಿದೆ ಇದು ವಿಷ್ಣು ಸಹಸ್ರನಾಮದಲ್ಲಿ ಬರುವಂಥ ಒಂದು ಶ್ಲೋಕ. ಈ ಶ್ಲೋಕದ ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ಈ ಶ್ರೀರಾಮ ರಾಮ ರಾಮೇತಿ ಅನ್ನುವಂಥ ಈ ಶ್ಲೋಕವನ್ನು ನೀವು ಎಷ್ಟು ಸರಿ ಪಾರಾಯಣ ಮಾಡ್ತೀರಾ ಅಷ್ಟು ಸರಿ ನಿಮಗೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದಂಥ ಪುಣ್ಯ ಫಲ ನಿಮಗೆ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು. ಹಾಗಾಗಿ ರಾಯರಿಗೆ ಶ್ರೀರಾಮದೇವರು ವಿಶೇಷವಾದಂಥ ಗುರುಗಳ ಅಥವಾ ದೇವರು ಆಗಿರುವಂಥ ಕಾರಣದಿಂದ ಗುರುಗಳಿಗೆ ಅತ್ಯಂತ ಪ್ರಿಯವಾದಂಥ ದೇವರು ಶ್ರೀರಾಮದೇವರಾಗಿರೋದ್ರಿಂದ ರಾಯರಿಗೆ ಶ್ರೀರಾಮದೇವರ ಈ ಶ್ಲೋಕವನ್ನು ಪಾರಾಯಣ ಮಾಡೋದ್ರಿಂದ ತುಂಬ ವಿಶೇಷವಾದಂಥ ಒಂದು ಅನುಗ್ರಹ ನಿಮಗೆ ಸಿಗುತ್ತೆ ಅನ್ನುವಂಥದ್ದು ತುಂಬ ವೈಶಿಷ್ಟ್ಯ. ಈ ಶ್ಲೋಕವನ್ನು ನೀವು 11 ಬಾರಿ ಪಾರಾಯಣ ಮಾಡೋದ್ರಿಂದ 11 ಬಾರಿ ನೀವು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದಷ್ಟು ಪುಣ್ಯಫಲ ನಿಮಗೆ ಪ್ರಾಪ್ತವಾಗುತ್ತೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಹೇಳಿ ಈ ಶ್ಲೋಕವನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದನ್ನು ನೀವು 11 ಬಾರಿ ಪಾರಾಯಣವನ್ನು ಮಾಡಬೇಕು. 11 ಬಾರಿ ಪ್ರತಿನಿತ್ಯ ಪಾರಾಯಣ ಮಾಡಬೇಕು. ಪ್ರತಿನಿತ್ಯ ಪಾರಾಯಣವನ್ನು ಮಾಡಿ ನೀವು ಪೂಜೆಯನ್ನು ಮಾಡಬೇಕು. ಇನ್ನು ಕೊನೆಯ ದಿನ ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂಥದ್ದನ್ನು ನಾಳಿನ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಹಾಕ್ತೀನಿ ನಾನು. ಅಷ್ಟರೊಳಗಡೆ ನಿಮಗೆ ಪ್ರಾರಂಭ ಮಾಡೋರಿಗೆ, ನಾಳೆಯಿಂದ ಪ್ರಾರಂಭ ಮಾಡೋರಿಗೆ ಅನುಕೂಲವಾಗಲಿ ಅಂತ ಹೇಳಿ ಈ ವಿಡಿಯೋನ ಸ್ವಲ್ಪ ಬೇಗ ಹಾಕ್ತಾ ಇದ್ದೀನಿ. ನನಗೆ ಇಂಟೆನ್ಷನ್ ಇದ್ದಿದ್ದು ಪೂರ್ತಿ ಮುಗಿದ ಮೇಲೆ ಹಾಕೋಣ ಅಂತ. ತುಂಬ ಜನ ನಾಳೆ ಪುಷ್ಯಾರ್ಕ ಯೋಗ ಇರೋದ್ರಿಂದ ನಾವು ಪ್ರಾರಂಭ ಮಾಡ್ತೀವಿ ಹೇಳಿ ಅಂದಿದ್ದ ಕಾರಣದಿಂದ ನಾನು ಆಲ್ರೆಡಿ 6 ದಿನದ ಪೂಜೆ ಮುಗಿಸಿದ್ದೀನಲ್ಲ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಗೆ ಮಾಡಬೇಕಂತ ತಿಳಿಸ್ಕೊಟ್ಟಿದ್ದೀನಿ, ಸರಿನಾ? ಇನ್ನೇನಾದರೂ ನಿಮಗೆ ಡೌಟ್ ಇದೆ ಅಂತೆಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಅಲ್ಲಿ ಉತ್ತರ ಕೊಡ್ತೀನಿ. ಮತ್ತು ಬೇರೆಯವ್ರು ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಒಂದು ಸತಿ ಎಲ್ಲ ವೀಡಿಯೋಗಳಲ್ಲೂ ಕಮೆಂಟ್ ಸೆಕ್ಷನನ್ನು ಚೆಕ್ ಮಾಡಿ. ಯಾಕಂದರೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಡೌಟ್ ಇದ್ದು ಪ್ರಶ್ನೆಗಳೆಲ್ಲ ಇದ್ದರೆ ಅದನ್ನು ಯಾರಾದರೂ ಬೇರೆಯವ್ರು ಕೇಳಿರ್ತಾರೆ, ಅದಕ್ಕೆ ನಾನು ಉತ್ತರ ಕೊಟ್ಟಿರ್ತೀನಿ. ಆಗ ನಿಮ್ಮ ಪ್ರಶ್ನೆಗೂ ಉತ್ತರ ಸಿಕ್ಕಿದಾಗ ಆಗತ್ತೆ, ಸರಿನಾ? ನೀವು ಪ್ರತ್ಯೇಕವಾಗಿ ಮನಸ್ಸಲ್ಲಿ ಅನುಮಾನ ಇಟ್ಕೊಳ್ಳೋದ್ರ ಬದಲು ನಿಮ್ಮ ಪ್ರಶ್ನೆಗೂ ಉತ್ತರ ಅನ್ನುವಂಥದ್ದು ಅಲ್ಲಿ ಸಿಕ್ಕಿರತ್ತೆ, ಸರಿನಾ? ಹಂಗಾಗಿ ಕಮೆಂಟ್ ಸೆಕ್ಷನನ್ನು ನೋಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅಲ್ಲಿ ಯಾರಾದರೂ ಪ್ರಶ್ನೆ ಕೇಳಿದ್ದಾಗ ನಿಮ್ಮ ಮನಸ್ಸಲ್ಲೂ ಆ ಪ್ರಶ್ನೆ ಇರಬಹುದೇನೋ ಅಲ್ವಾ, ಆಗ ನಿಮಗೂ ಅದಕ್ಕೆ ಉತ್ತರ ಸಿಕ್ಕದಂಗೆ ಆಗತ್ತೆ.
ಓಕೆನಾ ಸ್ನೇಹಿತರೆ, ಇದನ್ನು ನಾಳೆಯಿಂದ ಪ್ರಾರಂಭ ಮಾಡಿರಿ. ತುಂಬ ವಿಶೇಷವಾದಂಥ ಅನುಗ್ರಹವನ್ನು ಪಡ್ಕೊಳ್ರಿ. ಮೊದಲನೇದಾಗಿ ನಿಮಗೆಲ್ಲರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಶ್ರದ್ಧೆ ಭಕ್ತಿಯಿಂದ ಪೂಜೆಯನ್ನು ಮಾಡೋದನ್ನು ಕಲ್ತ್ಕೊಳ್ಳಿ ಎಲ್ಲರೂ. ನಿಮ್ಮಲ್ಲಿ ಯಾವಾಗ ಶ್ರದ್ಧೆ ಭಕ್ತಿ ಬರುತ್ತೆ, ನೀವು ನಿತ್ಯ ಮಾಡುವಂಥ ಪೂಜೆಯಲ್ಲೇ ನಿಮಗೆ ವಿಶೇಷವಾದಂಥ ಅನುಗ್ರಹ ಭಗವಂತ ಮಾಡ್ತಾನೆ ಅನ್ನುವಂಥದ್ದು. ನಾವು ಯಾವುದೇ ವ್ರತಗಳನ್ನು ಮಾಡಬೇಕಾಗಿಲ್ಲ. ಆವಾಗ ವ್ರತಗಳನ್ನು ಮಾಡಿದಾಗ ಇನ್ನಷ್ಟು ನಿಮಗೆ ಹೆಚ್ಚಿನದಂಥ ಕರ್ಮಫಲಗಳನ್ನು ಕಳ್ಕೊಳ್ಳಿಕ್ಕೆ ನಮಗೆ ಭಗವಂತನ ಅನುಗ್ರಹವಾಗುತ್ತೆ ಅನ್ನುವಂಥದ್ದು. ಖಂಡಿತ ನನಗೆ ರಾಯರು ವರವನ್ನು ಕೊಟ್ಟೇ ಕೊಡ್ತಾರೆ, ನನ್ನ ಇಷ್ಟಾರ್ಥವನ್ನು ನೆರವೇರಿಸೇ ನೆರವೇರಿಸ್ತಾರೆ ಅನ್ನುವಂಥ ಒಂದು ನಂಬಿಕೆಯಿಂದ ವ್ರತವನ್ನು ಪ್ರಾರಂಭ ಮಾಡಿರಿ. ಖಂಡಿತ ನಿಮ್ಮೆಲ್ರಿಗೂ ಒಳ್ಳೆಯದಾಗೇ ಆಗುತ್ತೆ, ರಾಯರ ಅನುಗ್ರಹ ನಿಮಗೆ ಸಿಕ್ಕೇ ಸಿಕ್ಕತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ಇಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಕನ್ಫ್ಯೂಷನ್ ಇದೆ, ಡೌಟ್ ಇದೆ ಅಂತೆಲ್ಲ ಅನ್ನೋದಾದರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಶ್ಲೋಕ, ವಿಡಿಯೋಗಳ ಬಗ್ಗೆ ಎಲ್ಲ ತಿಳಿಸಿರ್ತೀನಿ. ಅದನ್ನು ಹೊರತುಪಡಿಸಿ ನಿಮಗೆ ಡೌಟ್ಗಳಿದೆ ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ನಿಮಗೆ ಅಲ್ಲಿ ಉತ್ತರವನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ತುಂಬ ಏನಾದರೂ ದೊಡ್ಡ ದೊಡ್ಡ ಪ್ರಶ್ನೆ ಇದೆ ಅಂದರೆ ನಾನು ಅದಕ್ಕೋಸ್ಕರ ಒಂದು ವಿಡಿಯೋನ ಮಾಡ್ತೀನಿ, ಸರಿನಾ? ಮತ್ತು ಇನ್ನೊಂದಷ್ಟು ಜನ ಕೇಳಿದ್ರಿ, ಮೇಡಮ್ ಇವಾಗ ಬೆಳಗ್ಗೆ 5 ದೀಪ ಹಚ್ಚಿರ್ತೀವಿ, ಸಾಯಂಕಾಲ ಏನು ಮಾಡಬೇಕು, ಸಾಯಂಕಾಲನೂ 5 ದೀಪ ಹಚ್ಚಬೇಕಾ ಅಂದರೆ ಖಂಡಿತ ಇಲ್ಲ. ಸಾಯಂಕಾಲ ನಿಮಗೆ ಶಕ್ತಿ ಇದೆ ಅಂದರೆ ಹಚ್ಚಿ, ಏನು ತೊಂದರೆ ಇಲ್ಲ. ಅಥವಾ 2 ದೀಪ ನಾರ್ಮಲಾಗಿ ನಾವು ಹೇಗೆ ದೇವ್ರ ದೀಪ ಹಚ್ತೀವಲ್ಲ ಆ ಥರ 2 ದೀಪ ಹಚ್ಚಿದ್ರು ಸಾಕು ಸ್ನೇಹಿತರೆ, ಸರಿನಾ? ಸಾಯಂಕಾಲನೂ ಏನು ನೀವು 5 ದೀಪ ಹಚ್ಚಬೇಕು ಅನ್ನೋದೆಲ್ಲ ಏನಿಲ್ಲ, ಬೆಳಗ್ಗೆ ಹಚ್ಚಿದ್ರೆ ಸಾಕಾಗತ್ತೆ, ಸರಿನಾ? ಇದಿಷ್ಟು ನಿಮಗೆ ಡೌಟನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಮಾಡಿರಿ, ರಾಯರು ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ಇವರಿಗೆ ಭೇದ ಭಾವ, ಇವ್ರಿಗೆ ಮಾಡಬೇಕು ಅವ್ರಿಗೆ ಮಾಡಬೇಕು ಅದೆಲ್ಲ ಏನಿಲ್ಲ ನಮ್ಮ ರಾಯರಲ್ಲಿ. ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ದಲ್ಲಿ ಖಂಡಿತ ನೀವು ಅನುಗ್ರಹವನ್ನು ಪಡ್ಕೊಳ್ತೀರಾ. ನಿಮ್ಮಲ್ಲಿ ತಾಳ್ಮೆ ತುಂಬ ಮುಖ್ಯ. ನಾವು 7 ದಿನ ಮಾಡ್ತೀವಿ ಅಂದ ತಕ್ಷಣ ನಮಗೆ 7 ದಿನದಲ್ಲಿ ಆಗ್ಬಿಡುತ್ತೆ ಅಂತ ನಾವು ಅನ್ಕೋಬಾರ್ದು. ಖಂಡಿತವಾಗ್ಲೂ ನಿಮಗೆ ಅನುಗ್ರಹವಾಗುತ್ತೆ. ನೀವು ಕೇಳಿರುವಂಥ ವರವನ್ನು ಖಂಡಿತ ರಾಯರು ಈಡೇರಿಸೇ ಈಡೇರಿಸ್ತಾರೆ. ನೀವು ಯಾವುದಕ್ಕಾದರೂ ಕೇಳಿಕೊಂಡು ಈ ಒಂದು ಸೇವೆಯನ್ನು ನೀವು ರಾಯರಿಗೆ ಸಲ್ಲಿಸಬಹುದು. ಇನ್ನು ಕೊನೆಯ ದಿನ ಯಾವ ಥರ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ನಾಳಿನ ಸೇವೆಯಲ್ಲಿ ನಾನು ನಿಮಗೆ ಇದ್ರ ಜೊತೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀನಿ, ಅದನ್ನು ಕೂಡ ಪ್ಲೇಲಿಸ್ಟಲ್ಲಿ ಹಾಕ್ತೀನಿ, ಸರಿನಾ? ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ.